ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಎಲ್ಲರೂ ಕೂಡ ಕನ್ನಡ ಪಠ್ಯಕ್ರಮವನ್ನು ನೋಡಿರ್ತೀರಾ ಅಂತ ಭಾವಿಸ್ತೀನಿ. ಯಾರಾದರೂ ಗಮನಿಸಿಲ್ಲ ಅಂದರೆ ದಯಮಾಡಿ ಇದನ್ನು ಗಮನಿಸ್ತಾ ಹೋಗಿ, ಕೇಳಿಸ್ಕೊಳ್ಳಿ, ಮತ್ತಷ್ಟು ಜನರಿಗೆ ಹಂಚಿ. ಮೊದಲನೆಯ ಒಂದು ಪಠ್ಯಕ್ರಮದ ಭಾಗವಾಗಿ ಪ್ರಾಚೀನ ಕನ್ನಡ ಸಾಹಿತ್ಯ ಅಂತಕ್ಕಂಥ ಒಂದು ಸಂದರ್ಭವನ್ನು ಕಾಣ್ತೀವಿ. ಈ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯದ ರೂಪಗಳಾಗಿರ್ಬೋದು ಅಥವಾ ಧರ್ಮ ಆಗಿರ್ಬೋದು, ಇವುಗಳನ್ನೆಲ್ಲ ಕುರಿತು ರಾಜಾಶ್ರಯದ ಒಂದು ಪರಿಕಲ್ಪನೆ ಹೇಗಿತ್ತು ಅನ್ನೋದನ್ನು ನಾವು ಚರ್ಚೆ ಮಾಡ್ತೀವಿ. ಹಾಗೆ ಎರಡನೆಯ ಭಾಗಕ್ಕೆ ಹೋಗೋದಾದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯವನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸ್ತೀವಿ. ಮಧ್ಯಕಾಲೀನ ಸಾಹಿತ್ಯದಲ್ಲಿ ಸಾಹಿತ್ಯಗಳು ಯಾವ್ಯಾವ ಹುಟ್ಕೊಂಡ್ವು, ಅದು ತ್ರಿಪದಿ ಆಗ್ಬೋದು, ರಗಳೆ ಆಗ್ಬೋದು, ಮತ್ತು ಯಾವ ಪರಿಕಲ್ಪನೆ ಇತ್ತು, ಯಾವ ರೀತಿ ಯಾರ್ಯಾರು ಅಲ್ಲಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರೆದಂತಹ ಮುಖ್ಯ ಪ್ರಮುಖರು ಯಾರ್ಯಾರು ಅಂತಕ್ಕಂಥದ್ದನ್ನು ಹೇಳೋದನ್ನು ನೋಡ್ಬೋದು. ಹಾಗೆ ನಾವು ಎರಡನೆಯ ಅಧ್ಯಾಯದ ನಂತರ 3 ಮತ್ತು ಮೂರನೇ ಅಧ್ಯಾಯಕ್ಕೆ ಬರೋದಾದರೆ ಇಲ್ಲಿ ಬಹಳ ಮುಖ್ಯವಾಗಿ ಅನೇಕ ಕವಿಗಳನ್ನು ನಿಮಗೆ ಕೊಟ್ಟಿದ್ದಾರೆ, ನೋಡಬಹುದು. ನಾಲ್ಕನೇ ಅಧ್ಯಾಯವಾಗಿ ಆಧುನಿಕ ಕನ್ನಡ ಸಾಹಿತ್ಯ, ಅದರಲ್ಲೂ ಗದ್ಯ ಪ್ರಕಾರವನ್ನು ಗಮನಿಸಲಿಕ್ಕೆ ಸಾಧ್ಯವಾಗುತ್ತೆ. ಆ ಗದ್ಯ ಪ್ರಕಾರದಲ್ಲಿ ಯಾವ ಪ್ರಕಾರಗಳು ಮುಖ್ಯ, ಕತೆ, ಕಾದಂಬರಿ, ನಾಟಕ, ಈ ರೀತಿಯ ಎಲ್ಲ ವಿಷಯಗಳನ್ನು, ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ನಾವು ಚರ್ಚೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಹಾಗೆ ತಗೊಂಡಾಗ ಅದು ಬಹಳ ವಾಸ್ಟಾದಂಥ ಸಬ್ಜೆಕ್ಟೇ ಆಗಿರತ್ತೆ, ನೀವು ಅಲ್ಲಿ ಗಮನಿಸಬಹುದು. ಅದರ ನಂತರದಲ್ಲಿ ನಾವು ಮುಂದೆ ಹೋಗೋದಾದರೆ ನಮಗೆ ಭಾಷಾ ವಿಜ್ಞಾನ, ಅದರಲ್ಲೂ ಕೂಡ ದ್ರಾವಿಡ ಭಾಷಾ ವಿಜ್ಞಾನ ಮತ್ತು ಕನ್ನಡ ಭಾಷಾ ಚರಿತ್ರೆ ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಟಿದ್ದಾರೆ. ಅನೇಕ ಕವಿಗಳನ್ನು ನಾವು ಓದ್ಕೊಂಡು ಬರ್ತೀವಿ, ಕೃತಿಗಳನ್ನು ತಿಳ್ಕೊಂಡು ಬರ್ತೀವಿ. ಬಂದ ನಂತರ ಭಾಷೆ, ಭಾಷಾ ವಿಜ್ಞಾನದ ಒಂದು ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಭಾಷಾ ವಿಜ್ಞಾನದ ಮೂಲ ತತ್ವಗಳು, ಸಿದ್ಧಾಂತಗಳನ್ನು ನಾವಿಲ್ಲಿ ಗುರುತಿಸ್ಕೊಂಡು ಮುಂದೆ ನಡಿಬಹುದಾಗತ್ತೆ. ಅದರಲ್ಲಿ ಕೂಡ ನಿಮಗೆ ಭಾಷಾ ವಿಜ್ಞಾನದ ಉಗಮ, ಹುಟ್ಟು, ವಿಕಾಸ, ವ್ಯಾಖ್ಯಾನಗಳು ಮತ್ತು ಅದರಲ್ಲಿ ಒಂದು ವಿನ್ಯಾಸಗಳು ಯಾವ ರೀತಿ ಬಂತು, ಧ್ವನಿಮ, ಆಕೃತಿಮ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ಇಲ್ಲಿ ಭಾಷಾ ವಿಜ್ಞಾನದ ಪರಿಕಲ್ಪನೆಯಡಿಯಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಮಾಡಬೇಕಾಗತ್ತೆ. ಹೀಗೆ ಮುಂದುವರಿತಾ ಇರಬೇಕಾದ್ರೆ ನಮಗೆ ಮುಂದೆ ಕಂಡುಬರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದರೆ, ನಾವು ಗಮನಿಸುವ ಹಾಗೆ ಭಾಷಾ ವಿಜ್ಞಾನದ ನಂತರದಲ್ಲೇ ಭಾಷೆಯ ಚರಿತ್ರೆ ಹೇಗೆ ಹುಟ್ಕೊಳ್ತು, ಭಾಷೆಯ ಚರಿತ್ರೆ, ಭಾಷೆಗೊಂದು ಚರಿತ್ರೆ ಇದೆ. ಈಗ ನಮ್ಮ ಕನ್ನಡ ಭಾಷೆಗೆ ಬೇರೆ ಬೇರೆ ರೀತಿಯಾದಂಥ ದೃಷ್ಟಿಕೋನಗಳು ಸಿಕ್ಕಿದೆ. ಅದು ಸಿಗಲಿಕ್ಕೆ ಏನೋ ಒಂದು ಕಾರಣ, ಅದು ವಿವಿಧ ಹಂತಗಳಾಗಿರ್ಬೋದು, ಅಥವಾ ಯಾವ ರೀತಿ ಭಾಷೆ ಬೆಳಕೊಳ್ತಾ ಬಂತು, ಕನ್ನಡ ಪ್ರಾಕೃತದ ಪರಿಕಲ್ಪನೆಯನ್ನು ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ.
ಭಾಷೆಯ ಒಂದು ಪರಿಕಲ್ಪನೆಯನ್ನು ನಾವು ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಅದು ಬಹಳ ವಿಸ್ತೃತವಾದಂಥ ಟಾಪಿಕ್ ಆಗಿರುತ್ತೆ. ನೋಡೋಣ, ಆದಷ್ಟು ಸಂಕ್ಷಿಪ್ತವಾಗಿ ಇದನ್ನು ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಮತ್ತು ಜೊತೆ ಜೊತೆಯಾಗಿ ನಾವು ಕಲೀತಕ್ಕಂತಹ ಛಂದಸ್ಸು ಮತ್ತು ಗ್ರಂಥ ಸಂಪಾದನೆ, ಛಂದಸ್ಸು ಮತ್ತು ಗ್ರಂಥ ಸಂಪಾದನೆ, ಕಾವ್ಯದ ಒಂದು ಸಂಗ್ರಹ ಹೇಗಾಯಿತು ಕಾರ್ಯ ಅಂತಕ್ಕಂಥದ್ದು ಗ್ರಂಥ ಸಂಪಾದನೆಯ ಬಹಳ ಮುಖ್ಯವಾದಂಥ ಒಂದು ಉದ್ದೇಶ ಆಗಿರುತ್ತೆ. ಇಲ್ಲಿ ನಿಮಗೆ ಛಂದಸ್ಸಿನ ಉಗಮ ಮತ್ತು ವಿಕಾಸ ನಿಷ್ಪತ್ತಿ ಹೇಗಾಯಿತು ಅಂತ ಹೇಳಿ ಆರಂಭ ಮಾಡಿಕೊಂಡು ನಂತರ ಹಂತ ಹಂತವಾಗಿ ಛಂದಸ್ಸು ಬೆಳೆದಂಥ ಮಾತ್ರಾಗಣ, ಅಕ್ಷರಗಣ ಆಗಿರ್ಬೋದು, ಈ ಯಾವ ರೀತಿ ಹೊಸಗನ್ನಡ ಛಂದಸ್ಸು ಉಟ್ಕೊಳ್ತು ಅನ್ನೋದನ್ನ ಕೂಡ ಗಮನಿಸ್ಬೋದು. ಗ್ರಂಥ ಸಂಪಾದನೆಯ ವಿಷಯಕ್ಕೆ ಬಂದಾಗ ಕನ್ನಡ ಹಸ್ತಪ್ರತಿಗಳು ಹೇಗೆ ಸಂಗ್ರಹವಾದವು, ಯಾವ ರೀತಿ ಹಸ್ತಪ್ರತಿಗಳು ಸ್ಖಾಲಿತ್ಯ ಕಂಡುಬಂತು, ಮತ್ತು ಅದನ್ನು ಎಡಿಟ್ ಮಾಡಿದ ಯಾರು, ಮತ್ತು ಪ್ರಮುಖ ಗ್ರಂಥ ಸಂಪಾದಕರ ಪರಿಚಯವನ್ನು ಕೂಡ ಕೊಡಲಾಗಿದೆ, ಕೇಳ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ತಯಾರು ಮಾಡ್ಕೋಬೇಕು. ಯಾವ ಪುಸ್ತಕಗಳನ್ನು ಯಾರು ಸಂಗ್ರಹ ಮಾಡಿದ್ದಾರೆ ಅಂತಕ್ಕಂಥ ಒಂದು ಬಹಳ ಮುಖ್ಯವಾದಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ಮುಂದಿನ ಮುಖ್ಯ ಘಟ್ಟಕ್ಕೆ ನಾವು ಹೋಗೋದಾದರೆ ಕಾವ್ಯ ಮೀಮಾಂಸೆ, ಅದರಲ್ಲಿ ಪ್ರಾಚೀನ ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಕನ್ನಡ ಮೀಮಾಂಸೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ವಿಷಯ ಆಗಿರುತ್ತೆ. ಸೊ ಹಾಗಾಗಿ ಕಾವ್ಯ ಮೀಮಾಂಸೆಯನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕು. ತೌಲನಿಕ ಕಾವ್ಯ ಮೀಮಾಂಸೆಯನ್ನು ಕೂಡ ನಾವು ಗಮನ ಕೊಟ್ಟು ನೋಡಬೇಕಾಗುತ್ತೆ. ಅಂದರೆ ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯ ವಿವಿಧ ಪರಿಕಲ್ಪನೆಗಳನ್ನು ಅಧ್ಯಯನ ಮಾಡಬೇಕಾಗತ್ತೆ. ಅದರ ಜೊತೆಗೆ ಯಾರ್ಯಾರು ಮೀಮಾಂಸಕರು ಬರ್ತಾರೆ, ಈಗ ನಾವು ಆರಂಭದಲ್ಲಿ ಪಾಶ್ಚಿಮಾತ್ಯಕ್ಕೆ ನಾವು ನೋಡೋದಾದರೆ ಅಲ್ಲಿ ಪೊಯಿಟಿಕ್ಸ್ನ ಕಲ್ಪನೆ ಹೇಗಿತ್ತು ಅಂತ ಹೇಳಿ ಶುರು ಮಾಡ್ತೀವಿ. ಇಲ್ಲಿ ಕಾವ್ಯದ ಪರಿಕಲ್ಪನೆ ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಅರಿಸ್ಟಾಟಲು ಹೀಗೆ ಆದಿಯಾಗಿ ಹಿಡಿದು ಇಲ್ಲಿವರೆಗೂ ಕೂಡ ಕಾವ್ಯದ ಪರಿಕಲ್ಪನೆ ಹೇಗೆ ಬಂತು, ಕನ್ನಡ ಮೀಮಾಂಸೆ ಅನ್ನೋದು ಹೇಗೆ ಹುಟ್ಕೊಳ್ತು ಅಂತಕ್ಕಂಥದ್ದನ್ನು ಗಮನಿಸಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾದಂತಹ ಒಂದು ಟಾಪಿಕ್ ಏನಪ್ಪ ಅಂತಂದರೆ ಜನಪದ ಅಧ್ಯಯನ. ಜನಪದದ ಪರಿಕಲ್ಪನೆ ಹೇಗಿತ್ತು, ಅದರ ವ್ಯಾಖ್ಯಾನಗಳು ಯಾವುದು, ಯಾವ ರೀತಿ ಸಿದ್ಧಾಂತಗಳು ಬೆಳೀತಾ ಹೋಯಿತು, ಕ್ಷೇತ್ರ ಕಾರ್ಯದ ಪರಿಕಲ್ಪನೆಗಳನ್ನು ಹೇಗೆ ಮಾಡಲಾಯಿತು, ಯಾವ ರೀತಿ ಕ್ಷೇತ್ರ ಕಾರ್ಯಗಳು ನಡೀತಾ ಇತ್ತು ಹಿಂದೆ, ಜನಪದ ಸಿದ್ಧಾಂತಗಳು ಯಾವುದಾಗಿತ್ತು, ಮತ್ತು ಒಂದು ಇತಿಹಾಸ ಇದೆ ಜನಪದ ಸಾಹಿತ್ಯಕ್ಕೆ, ಆ ಇತಿಹಾಸ ಹೇಗೆ ಮೂಡಿ ಬಂತು ಅಂತಕ್ಕಂಥದ್ದನ್ನು ಕೂಡ ನಾವು ಪ್ರಸ್ತುತ ಭಾಗದಲ್ಲಿ ಅಧ್ಯಯನ ನಡೆಸಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಸೊ ಅದನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಯಾವ ಯಾವ ರೀತಿ ಜನಪದ ವೃತ್ತಿಗಾಯಕರಿದ್ದರು, ಪ್ರದರ್ಶನ ಕಲೆಗಳಿದೆ, ಮತ್ತು ಜನಪದ ಸಂಶೋಧಕರು ಯಾರ್ಯಾರು, ಒಂದಷ್ಟು ಪಟ್ಟಿನೇ ಇದೆ. ಯಾರು ಜನಪದ ಸಂಶೋಧಕರು ಇದ್ದರು, ವಿದ್ವಾಂಸರುಗಳಿದ್ದರು, ಅವ್ರನ್ನೆಲ್ಲ ಕೇಳಿದ್ದಾರೆ. ಆ ಕೃತಿಗಳು ಯಾವುದ್ಯಾವುದನ್ನು ಸಂಗ್ರಹ ಮಾಡಿದರು ಅಂತಕ್ಕಂಥ ಪ್ರಮುಖ ಒಂದು ಪರಿಕಲ್ಪನೆಯನ್ನು ನಾವು ಇಲ್ಲಿ ನೋಡ್ತಾ ಹೋಗಬೇಕಾಗತ್ತೆ. ಇದನ್ನು ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಅದಾದಮೇಲೆ ಕನ್ನಡ ಸಂಶೋಧನೆ, ಸಾಹಿತ್ಯ ವಿಮರ್ಶೆ ಮತ್ತು ಸಾಂಸ್ಕೃತಿಕ ಅಧ್ಯಯನ ಅಂತ ಹೇಳಿದ್ದಾರೆ. ಸಂಶೋಧನೆ ಅಂದರೆ ನಿಮಗೆಲ್ಲ ಗೊತ್ತು, PhD ಅಧ್ಯಯನ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಸಂಶೋಧನೆಗೆ ಒಂದಷ್ಟು ವೈಧಾನಿಕತೆ ಅನ್ನೋದಿರುತ್ತೆ. ವ್ಯಾಖ್ಯಾನ, ಸಂಗ್ರಹ, ಅದರ ಸ್ವರೂಪ ಮತ್ತು ಸಂಶೋಧನೆ ಇತಿಹಾಸ ಹೇಗಿತ್ತು, ಸಂಶೋಧನೆಯ ಒಂದು ಎಳೆ ಎಲ್ಲಿಂದ ಕಂಡುಬಂತು ಮತ್ತು ಪ್ರಮುಖ ಸಂಶೋಧಕರು ಯಾರ್ಯಾರು, ಮತ್ತು ಸಾಹಿತ್ಯ ವಿಮರ್ಶೆಗೆ ಬಂದಾಗ ಪೂರ್ವ ಅಂದರೆ ವಿಮರ್ಶಾ ಕ್ರಮ ಹೇಗಿತ್ತು, ನಂತರ ಪೋಸ್ಟ್ ಕೊಲೋನಿಯಲ್ ಥಿಯರಿ ಅಂತ ನಾವೇನು ಹೇಳ್ತೀವಿ, ವಿಮರ್ಶೆಯಲ್ಲಿ ಆಧುನಿಕ ವಿಮರ್ಶೆ ಅಂತ ಕರೀತಕ್ಕಂಥ ಒಂದು ಪರಿಕಲ್ಪನೆ ಯಾವ ರೀತಿ ಬದಲಾವಣೆ ಆಯಿತು ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಮತ್ತು ಕನ್ನಡದ ಪ್ರಮುಖ ವಿಮರ್ಶಕರು ಕೆಲವು ಪಟ್ಟಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಆರಂಭ ಯಾರು ಕೃಷ್ಣಶಾಸ್ತ್ರಿಗಳಿಂದ ಹಿಡಿದು ಇವತ್ತು ಶಿವರಾಮ್ ಪಣಿಕ್ಕಲ್ವರೆಗೂ ಕೂಡ ವಿಮರ್ಶಕರ ಪರಿಚಯವನ್ನು ಕೇಳಿದ್ದಾರೆ. ಪರಿಚಯವನ್ನು ನಾವು ಮಾಡಿಕೊಳ್ಬೇಕಾಗತ್ತೆ. ಹಾಗೆ ಸಾಂಸ್ಕೃತಿಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಸಾಂಸ್ಕೃತಿಕ ಅಧ್ಯಯನ ಅಥವಾ ಅನ್ನೋದು ಅದಕ್ಕೆ ನಿರ್ದಿಷ್ಟವಾದಂಥ ವ್ಯಾಖ್ಯಾನ ಯಾವುದು ಅಂತಕ್ಕಂಥದ್ದು ಮತ್ತು ಆಧುನಿಕೋತ್ತರ ಪ್ರಮುಖ ಚಿಂತಕರು ಯಾರು ಅಂತಕ್ಕಂಥದ್ದು, ಕನ್ನಡ ಸಾಂಸ್ಕೃತಿಕ ಅಧ್ಯಯನದ ಕ್ರಮ ಹೇಗಿದೆ ಅನ್ನೋದು ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ನಾವು ಕಟ್ಟಕಡೆಯದಾಗಿ 10ನೇ ಘಟಕದಲ್ಲಿ ನೋಡ್ತಕ್ಕಂಥದ್ದು ತೌಲನಿಕ ಮತ್ತು ಅದರದ ಒಂದು ಚರ್ಚೆ, ತೌಲನಿಕ ಅಧ್ಯಯನ ಹೇಗಾಯಿತು ಅಂತಕ್ಕಂಥದ್ದು. ಅದರಲ್ಲಿ ಅನುವಾದ ಸಾಹಿತ್ಯ ಬಹಳ ಮುಖ್ಯವಾದಂಥದ್ದು. ಯಾವ ಅನುವಾದಕರು ಇದ್ದರು, ಅನುವಾದದ ಪರಿಕಲ್ಪನೆಗಳು ಯಾವುದು, ಅನುವಾದ ಹೇಗೆ ಹುಟ್ಕೊಳ್ತು, ಮತ್ತು ಅಷ್ಟೇ ಅಲ್ಲ ಅನುವಾದಿತ ಕೃತಿಗಳನ್ನು ಕೂಡ ಚರ್ಚೆಗೆ ಕೊಟ್ಟಿದ್ದಾರೆ. ಪ್ರಮುಖ ಕೃತಿಗಳು, ಅನುವಾದಿತ ಕೃತಿಗಳು, ಅದಕ್ಕೆ ಒಂದು ಹೆಸರುಗಳು ಆಗಿರ್ಬೋದು, ಏನೇನೆಲ್ಲ ಬದಲಾವಣೆ ಮಾಡಿದ್ದಾರೆ, ಅದನ್ನು ಯಾವ ರೀತಿ ಬದಲಾಯಿಸಲ್ಪಟ್ಟಿದೆ, ಅದು ಭಾವಾನುವಾದವ, ರೂಪಾನುವಾದವ, ಶಬ್ದಾನುವಾದವ, ನಿಕಟಾನುವಾದವ, ಈ ರೀತಿಯ ಚರ್ಚೆಗಳನ್ನು ನಾವು ಮಾಡ್ತಾ ಹೋಗಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಎಷ್ಟೇ ತಿಳ್ಕೊಂಡ್ರೂ ಕೂಡ ಕನ್ನಡ ಸಾಹಿತ್ಯ ಅನ್ನೋದು ಸಾಗರದಂಥದ್ದು. ನೀವೆಲ್ಲರೂ ಜೊತೆಗಿರಿ. ಒಂದೊಂದೇ ಘಟಕದ ವಿಶ್ಲೇಷಣೆಯನ್ನು, ಮಾಹಿತಿಯನ್ನು ನಾನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಭಾಗ ಭಾಗವಾಗಿ ಆಯ್ಕೆ ಮಾಡಿಕೊಂಡು ಹೆಚ್ಚು ಜನರಿಗೆ, ಕನ್ನಡ ಆಸಕ್ತರಿಗೆ, ಕನ್ನಡ ಮನಸ್ಸುಗಳಿಗೆ ಇದನ್ನು ತಲುಪಿಸಿ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಉಪಯೋಗ ಆಗ್ಬೋದು. ಅದನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಜನರಿಗೆ ಇದನ್ನು ತಲುಪಿಸ್ತೀರಾ ಅಂತ ಭಾವಿಸ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ವೀಕ್ಷಿಸಿ ಅಂತ ನಾನಿಲ್ಲಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.